Taste Daily. Taste the Daily.
ಜಡ್ಜ್ ಮನೆಯಲ್ಲಿ ಹಣ ಪತ್ತೆ ತನಿಖೆಗೆ ಇಬ್ಬರು ಕನ್ನಡಿಗರು. ಈ ಹಿಂದೆ ಕೂಡ ಜಡ್ಜ್ ಮನೆಯಲ್ಲಿ ಹಣ ಪತ್ತೆ ಆಗಿತ್ತು ಕಂತೆ ಕಂತೆ. ಆದರೆ ಮನೆಗೆ ಬೆಂಕಿ ಬಿದ್ದ ಮೇಲೆ ಹಣ ಇದೆ ಅನ್ನೋದು ಗೊತ್ತಾಗಿತ್ತು. ಜಡ್ಜ್ ಮನೇಲಿ ಇಷ್ಟು ಹಣ ಇರುತ್ತಾ ಅಂತೇಳಿ ಒಂದು ರೀತಿ ಆಶ್ಚರ್ಯ ಆಗಿತ್ತು. ಮನೆಯಲ್ಲಿ ಕಂತೆ ಕಂತೆ ನೋಟು ಸಿಕ್ಕ ಪ್ರಕರಣ ಸಂಬಂಧ ದೆಹಲಿ ಹೈಕೋರ್ಟ್ ನ್ಯಾಯಾಧೀಶರಾಗಿದ್ದಂಥ ಯಶವಂತ್ ವರ್ಮಾ ಅವರ ವಿರುದ್ಧದ ವಾಗ್ದಂಡನೆ ಪ್ರತಿಕ್ರಿಯೆಗೆ ಇದೀಗ ಅಧಿಕೃತ ಚಾಲನೆ ಸಿಕ್ಕಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಹೀಗಾಗಿ ಸಂಸದರ ಒತ್ತಾಯದ ಹಿನ್ನೆಲೆಯಲ್ಲಿ ನ್ಯಾಯಾಧೀಶರಾದಂಥ ವರ್ಮಾ ವಿರುದ್ಧ ತನಿಖೆಗೆ ಕರ್ನಾಟಕ ಮೂಲದ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶ ನ್ಯಾಯಮೂರ್ತಿ ಅರವಿಂದ್ ಕುಮಾರ್ ಹಾಗೂ ಕರ್ನಾಟಕದ ಹಿರಿಯ ವಕೀಲ ಆಗಿರುವಂಥ BV ಆಚಾರ್ಯ ಅವರನ್ನ ಒಳಗೊಂಡಂಥ ತ್ರಿಸದಸ್ಯ ಸಮಿತಿಯೊಂದನ್ನು ರಚಿಸಿ ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾ ಅವರು ಆದೇಶವನ್ನು ಹೊರಡಿಸಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ತ್ರಿಸದಸ್ಯ ಪೀಠ ರಚನೆ ಆಗಿದೆ. ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಲಾಗಿದೆ. ಕಾರಣ, ಒಂದು ಕೋರ್ಟ್ನ ನ್ಯಾಯಾಧೀಶರು ಅಥವಾ ಜಡ್ಜ್ ಅಂತ ಬಂದಾಗ ನಾವು ಬಹಳ ರೆಸ್ಪೆಕ್ಟ್ ಕೊಡ್ತೀವಿ. ಕಾರಣ, ಯಾವುದೇ ಪ್ರಕರಣ ಬಂದರೂ ಕೂಡ ಅವರು ಪರ್ಸ್ನಲ್ ಆಗಿ ತೆಗೆದುಕೊಳ್ಳೋದಿಲ್ಲ, ಲಂಚ ತೆಗೆದುಕೊಳ್ಳೋದಿಲ್ಲ, ಬದಲಿಗೆ ನ್ಯಾಯ ಏನಿದೆಯೋ ಅದ್ರ ಪ್ರಕಾರವಾಗಿ ಜಡ್ಜ್ಮೆಂಟ್ ಅನ್ನ ಕೊಡ್ತಾರೆ ಅಂತ. ಅಂತಾದ್ರಲ್ಲಿ ಜಡ್ಜ್ ಮನೇಲೆ ಕಂತೆ ಕಂತೆ ಕೋಟ್ಯಾಂತರ ರೂಪಾಯಿ ಹಣ ಸಿಗುತ್ತೆ ಅಂತ ಅಂದ್ರೆ ಎಲ್ಲರೂ ಕೂಡ ಆಶ್ಚರ್ಯ ಪಡಲೇಬೇಕು. ಒಂದ್ ರೀತಿಯಾಗಿ ನ್ಯಾಯಾಲಯದ ಮೇಲೆ ನಂಬಿಕೆ ಕಳೆದುಕೊಳ್ಳೋ ರೀತಿಯಾಗಿ ಈ ಒಂದು ಪ್ರಕರಣ ಬೆಳಕಿಗೆ ಬಂದಿತ್ತು. ಆದ್ರೆ ಯಾರೋ ಒಬ್ರು ಹಂಗ್ ಮಾಡಿದ್ರು ಅಂದ ತಕ್ಷಣ ನ್ಯಾಯಾಲಯದ ಮೇಲೆ ನಂಬಿಕೆ ಕಳೆದುಕೊಳ್ಳೋದಲ್ಲ, ಬದಲಿಗೆ ಜಡ್ಜ್ ಕೂಡ ಹಿಂಗ್ ಮಾಡಿದ್ದಾರೆ ಅನ್ನೋದು ಗೊತ್ತಾಯ್ತು ಅಂದಮೇಲೆ ಅವ್ರ ವಿರುದ್ಧ ಕ್ರಮ ಆಗ್ಬೇಕಲ್ಲ. ಆ ಕಾರಣಕ್ಕೆ ತ್ರಿಸದಸ್ಯ ಪೀಠಕ್ಕಾಗಿ ಈಗಾಗಲೇ ಓಂ ಬಿರ್ಲಾ ಅವರು ಆದೇಶವನ್ನು ಕೊಟ್ಟಿದ್ದಾರೆ. ದೆಹಲಿ ಹೈಕೋರ್ಟ್ ಜಡ್ಜ್ ಯಶವಂತ್ ವರ್ಮಾ ಮನೆಯಲ್ಲಿ ಭಾರಿ ಹಣ ಪತ್ತೆಯಾಗಿತ್ತು, ನೀವು ಗಮನಿಸಿದ್ರಿ. ಇನ್ನು ನ್ಯಾಯಾಧೀಶ ವರ್ಮಾ ವಿರುದ್ಧ ವಾಗ್ದಂಡನೆ ಕೋರಿ ಲೋಕಸಭೆಯಲ್ಲೂ ಕೂಡ ಬಿಜೆಪಿ ಸದಸ್ಯರು ಅರ್ಜಿಯನ್ನ ಹಾಕಿದ್ರು. ತನಿಖೆಗೆ ನ್ಯಾಯಾಧೀಶ ಆಗಿರುವಂಥ ಅರವಿಂದ್ ಕುಮಾರ್ ಹಾಗೂ ಮಹೀಂದ್ರ ಅವರು, ಹಿರಿಯ ವಕೀಲ BV ಆಚಾರ್ಯ ಅವರ ಸಮಿತಿಯನ್ನ ನೇಮಕ ಮಾಡಲಾಗಿದೆ. ನೋಡೋಣ, ಇಲ್ಲಿವರೆಗೂ ಕೂಡ ಸಾಮಾನ್ಯ ಜನರಿರ್ಬೋದು, ಶ್ರೀಮಂತರಿರ್ಬೋದು, ಸಂಸದರಿರ್ಬೋದು, ಜನಪ್ರತಿನಿಧಿಗಳ ವಿರುದ್ಧ ಕ್ರಮ ಆಗಿರೋದನ್ನ ನೀವು ಗಮನಿಸಿದ್ರ. ಇದು ಜಡ್ಜ್ ಮೇಲೆ ಕ್ರಮ ಆಗುವಂತ ಒಂದು ಪ್ರಕರಣ. ಏನ್ ಕ್ರಮ ಆಗುತ್ತೆ ಅಂತ ನಾವು ಕಾದ್ ನೋಡ್ಬೇಕಿದೆ. ಸದ್ಯ ಒಂದು ಸಮಿತಿ ಅಂತೂ ರಚನೆ ಆಗಿದೆ. ಮುಂದಿನ ಸುದ್ದಿಗೆ ಹೋಗೋದಾದ್ರೆ, ಗೋವುಗಳ ಮೇಲೆ ವಿಕೃತಿಗೆ ಪರಿಷತ್ತಲ್ಲಿ ಬಿಜೆಪಿ ಆಕ್ರೋಶವನ್ನು ವ್ಯಕ್ತಪಡಿಸಿದೆ. ರಾಜ್ಯದ ವಿವಿಧ ಕಡೆ ಗೋವುಗಳ ಹತ್ಯೆ ಆಗ್ತಾ ಇದೆ, ಕೆಚ್ಚಲು ಕತ್ತರಿಸುವಂತಹ ವಿಕೃತಿಗಳು ಕೂಡ ನಡೀತಾ ಇದ್ದಾವೆ, ಅಮಾನುಷ ಕೃತ್ಯಗಳು ನಡೀತಾ ಇದ್ದು ಬಹುಸಂಖ್ಯಾತ ಹಿಂದೂಗಳ ಭಾವನೆ ಕೆರಳಿಸುವಂತ ಕೆಲಸ ಆಗ್ತಾ ಇದೆ. ಹೀಗಾಗಿ ಹಿಂದೂಗಳ ಭಾವನೆ ಕೆರಳಿಸ್ತಾ ಇದ್ದಾರಲ್ಲ, ಅಂಥವ್ರ ವಿರುದ್ಧ ಕ್ರಮ ಆಗ್ಬೇಕು ಅಂತ ರಾಜ್ಯ ಸರ್ಕಾರ ಇಂಥ ಪ್ರಕರಣ ಗಂಭೀರವಾಗಿ ಪರಿಗಣಿಸಬೇಕು ಅಂತ CT Ravi ಅವರು ಆಗ್ರಹಿಸಿರೋದು. ಕಾರಣ, ಮತ್ತೆ ಗರ್ಭಿಣಿ ಹಸುವಿನ ಕತ್ತನ್ನ ಕಡಿದು ವಿಕೃತಿಯನ್ನ ಮೆರೆದಿದ್ದಾರೆ. ಇತ್ತೀಚೆಗೆ ನೀವು ಗಮನಿಸಿದ್ರಿ, ಚಾಮರಾಜಪೇಟೆಯಲ್ಲೂ ಕೂಡ ಹಸುವಿನ ಕೆಚ್ಚಲನ್ನ ಕೊಯ್ದಿದ್ರು. ತದನಂತರ ಈಗ ಮತ್ತೊಂದು ಪ್ರಕರಣ ಬೆಳಕಿಗೆ ಬಂದಿದೆ. ಗರ್ಭಿಣಿ ಹಸುವಿನ ಕತ್ತನ್ನ ಕೊಯ್ದು ಈ ರೀತಿ.